ಪ್ರತಿ ತಿಂಗಳ ನಾವು ಐವತ್ತರಿಂದ ಅರವತ್ತು ಗ್ರಾಮ ಆಯ್ಕೆ ಮಾಡಿಕೊಂಡು ಒಂದು ದಿನ ನಾವು ಪೊಲೀಸವರು ರಾತ್ರಿ ಆ ಗ್ರಾಮದಲ್ಲಿ ವಾಸ ವಾಸ ಮಾಡ್ತೀವಿ. ಸೊ ಇದಕ್ಕೆ ನಾವು ನಿಮ್ಮದು ಏನು ಸಮಸ್ಯೆ ಇದೆ, ಪೊಲೀಸ್ ಇಲಾಖೆಯಿಂದ ಸಮಸ್ಯೆ ಇರ್ಬೋದು, ರೆವಿನ್ಯೂಯಿಂದ ಸಮಸ್ಯೆ ಇರ್ಬೋದು, ಮತ್ತು ಜಿಲ್ಲಾ ಪಂಚಾಯಿತಿ ಕಡೆಯಿಂದ ಇರ್ತಕ್ಕಂಥದ್ದು ತಮ್ಮದು ಏನು ಸಮಸ್ಯೆ ಅಂತ ನಮಗೆ ಹೇಳಿದ್ರೆ ಮುಕ್ ಮುಕ್ತವಾಗಿ ಮಾತಾಡಿ. ಮುಖ್ಯವಾಗಿ ನಮ್ಮ ಬಂದಿರತಕ್ಕಂಥ ಹಿರಿಯ ತಾಯಂದರಲ್ಲಿ ಅಕ್ಕಂದರಲ್ಲಿ ಕೇಳ್ಕೊಂತೀನಿ, ತಾವು ಎಲ್ಲಿ ಕೂಡ ಆಫೀಸಿಗೆ ನಾವು ಒಂದು ದಿನ ವಾಸ ಮಾಡೋಣ ಅಂತ ಅವರು ಗ್ರಾಮದಲ್ಲಿ ಅಂತ ಇದ್ದೀವಿ. ಮತ್ತು ಇಲ್ಲಿರ್ತಕ್ಕಂಥ ಪ್ರತಿಯೊಂದು ಏರಿಯಾಕ್ಕೂ ನಾವು ವಿಸಿಟ್ ಕೊಡ್ತೀವಿ. ಮತ್ತು ಬಹುಮುಖ್ಯವಾಗಿ ಎಲ್ಲಿ ದಲಿತ ಕಾಲೋನೀಸ್ ಇರುತ್ತೆ, ಅವ್ರದ್ದೇನು ಸಮಸ್ಯೆ ಇದೆ, ಏನು ತೊಂದರೆ ಇರುತ್ತೆ ಅನ್ನೋದು ನಾವು ಕಣ್ಣಾರೆ ಕಾನೂನಾತ್ಮಕವಾಗಿ ನಾವು ಸಮಸ್ಯೆಯನ್ನ ಬಗೆಹರಿಸ್ಕೊಡೋಣ. ಸನ್ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತೆ ಏನು ಸಮಸ್ಯೆ ನಿಮ್ದು ಊರಲ್ಲಿ ಏನಿದೆ ಅಂಬುದು.
ಕಿತ್ತೂರು ಸುತ್ತಿಲ್ರಿ ಅವು.
ದಾರಿ ಇದಾವ
ಅವು ಅವು ತೀರಾ ಏನೂ ಇಲ್ಲ.
ಸರ ಮೇಡಮ್ ಅವರ
ಅಲ್ಲ, ಒಂದು ಗಾಡಿ ಹೋಗೋಷ್ಟು ಇದಾವ ಅಥವಾ ಇಲ್ಲ?
ಏನಿಲ್ರಿ, ನೋಡ್ರಿ ನೀವು ಒಂದ್ಸಲ.
ಪಕ್ಕ ಪಕ್ಕದ ಒತ್ತುವರಿ ಮಾಡ್ಕೊಂಡಿದಾರ ಅಥವಾ ಹೆಂಗ ದಾರಿ?
ಒಟ್ಟು ಹಿಂಗೊಮ್ಮೆ ಹಿಂಗೊಮ್ಮೆ ನಾವು
ಹತ್ತು ವರ್ಕ್ ಇವ್ರು ತೊಗೊಂಡ್ರೆ ಪಿ ಆರ್ ಡಿಂದ ಒಂದು ಮೂರು ಎಲ್ಲ ನಿಮ್ಮ ಥರನೇ ಎಲ್ಲ ಬೇಕಾದಂಥ ರೋಡ್ಗಳು ನಿಮ್ಮದು ಮತ್ತು ಮೂರು ಹಳ್ಳಿಗಳದ್ದು ಸೇರಿ ತೊಗೊಂಡಾರೆ.
ಓಕೆ,
ಏನು ಬೇಡಿಕೆ ಇದೆ ಕೊಡಿ. ನೀವು ಈಗ ಯಾವ ರೀತಿ ನಾವು ಸಭೆ ಮಾಡ್ತಾ ಇದೀವಿ, ನೀವು ಗ್ರಾಮ ಸಭೆಗೆ ಭಾಗವಹಿಸ್ಬೇಕು. ಗ್ರಾಮ ಸಭೆದಲ್ಲಿ ನಿಮ್ಮ ವಿಷಯನ ಮಂಡಿಸ್ಬೇಕು, ಅಲ್ಲಿ ಅದನ್ನ ನಮೂದು ಮಾಡಬೇಕು, ಪ್ರಸ್ತಾವನೆ ನಮಗೆ ಕಳಿಸ್ಬೇಕು. ಅದನ್ನ ಅದನ್ನ ನೀವು ದಯವಿಟ್ಟು ಯಾವ ಇಂಥ ಬಿಟ್ಟು ಹೋಗಿದಾವ ಈ ಫೆಬ್ರವರಿ ಮಾರ್ಚಲ್ಲಿ ನಾವು ಮತ್ತೆ ಕ್ರಿಯಾಯೋಜನೆ ಮಾಡ್ತೀವಿ ನರೇಗಾದ ಮುಂದಿನ ವರ್ಷದ ಅಂತ ಸೇರಿಸಿ ಕಾಸ ಪಿ ಡಿ ಒ ಮುಖಾಂತರ ಕಳಿಸ್ಕೊಡಿ.
ಹಿಂಗಂತ ನಮ್ಮ ಸಮಸ್ಯೆ ಬಗೆಹರಿಸಲ್ಲ.
ಮುಳ್ಕಟ್ಟಿ ಕ್ಲಿಯರ್ ಮಾಡಿಕೊಡ್ತಾರ. ಮತ್ತು ಅವ್ರು ಹೇಳೋದು ಇನ್ನೂ ಯಾವ್ದಾರ ಅಂತ ರೋಡ್ಗಳಿದ್ರೆ ತಗೊಂಡ್ ಕಾಸು ಮಾಡಿ.
ನೀವು ಏನು ಮಾಡಿದಿರಲ್ಲ ಅದನ್ನ ಹೇಳ್ರಿ ಅವ್ರಿಗೆ, ಉಳಿದದ್ದನ್ನ ಮತ್ತೆ ಈ ವರ್ಷ
ಈಗ ಅವ್ರು ಹೇಳಿದ್ದು ಹೊಲಗದ್ದೆಗೆ ಹೋಗೋದು ಜ
ಊರೊಳಗ ವಾಯ ಬರ್ತಕ್ಕಂಥ ರಸ್ತೆ ಒಳಗ ಡಾಂಬರೀಕರಣ ಇಲ್ಲ, ಅಲ್ಲೆಲ್ಲ ನೀರು ಪಾರು ಹೋಗಿ ಅಸ್ತವ್ಯಸ್ತ ಆಗಿದೆ.
ಸುಮೋಟ ಇದು ಅಷ್ಟೇ ಸುಮೋಟ. ಓಕೆ,
ಅದನ್ನ ಸ್ವಲ್ಪ ಡಾಂಬರೀಕರಣ ಮಾಡಬೇಕು.
ಅಲ್ಲ, ಊರ್ ಒಳಗಿಂದು
ಈಗ ವಾಯ ಈಗ ಬಂದಿರಲ್ಲ ಸರ, ಅವೆಲ್ಲ ಆಗ್ಬೇಕು.
F R copy request.
ಈ
ಮುಖ್ಯವಾಗಿ ಆಗ ಹೇಳಿದ್ರಲ್ಲ, ನಮ್ಮೆಲ್ಲ ರೈತಕಿ ಜಮೀನು ಅದಾವಲ್ರಿ, ಏರಿ ಜಮೀನು ಅದಾವ.
ಹಾಂ ಹೌದು, ಎಫ್ I R copy ಕಳಿಸ್ಬೇಕು. ಅದಕ್ಕೆ ಅವ್ರಿಗೆ ಮೇಲ್ ಕಟ್ ನನಗಂತಿದ್ದು ನಾನು ಹೇಳಿ ನಾನು ಇದು ನಂಬರ್ ಕಳಿಸ್ತೀನಿ, ಅಲ್ಲಿ ಎಫ್ I R copy ಅಲ್ಲಿ ಕಳಿಸಿ ನಂಬರ್ ಅಂತ.
ಮಳೆಗಾಲದಲ್ಲಿ ಅಲ್ಲಿ ಹೋಗಕ್ಕೆ ಭಾಳ ಅಂದ್ರೆ ಭಾಳ ತೊಂದರೆ ಆಗಿರ್ತವೆ ನಾಲ್ಕು ರಸ್ತೆಗಳನ್ನ. ಅವುಗಳನ್ನ ನೀವೇನೈತಿ ಮೆಟ್ಲಿಂಗ್ ಮಾಡಿ ಡಾಂಬರ್ ಮಾಡಿಕೊಟ್ರೆ ಎಲ್ಲ ರೈತರಿಗೂ ಭಾಳ ಅನುಕೂಲ ಆಗ್ತದೆ ರೀ. ಈ ವರ್ಷ ನೀವು ಅದಕ್ಕೆ ಗರಸ್ ಹಾಕ್ಬೋದು, ಮತ್ತೊಂದು ಕೆಲಸ ಮಾಡ್ಬೋದು ಸರ. ಅದು ಮಳೆಗಾಲ ಬಂದ ಕೂಡಲೇ ಒಂದು ಎರಡು ಮಳೆ ಆದ ಕೂಡಲೇ ಏನೂ ಆಗಂಗಿಲ್ಲ. ಹಿಂಗಾಗಿ ಎಷ್ಟೋ ಜನ ಈಗ ಲಕ್ಷಾಂತರ ರೂಪಾಯಿ ಎತ್ತು ಖರೀದಿ ಮಾಡಿರ್ತಾರೆ. ಆ ಎತ್ತಿಗೆ ಲುಕ್ಸಾನ್ ಆಗುವಂಥದ್ದು, ಮತ್ತೆ ಎತ್ತು ಲುಕ್ಸಾನ್ ಆಗುವಂಥ ಸಂದರ್ಭಗಳು ರಗಡಾಗ್ಯಾವ ಈಗ. ಯಾಕಂದ್ರೆ ಎಲ್ಲಿ ಬೇಕಲ್ಲಿ ಕುಣಿಸಿ ಬಿದ್ದು ನೀರು ನಿಂತು ಎಲ್ಲ ತೊಂದರೆಯಾಗಿ ಎತ್ತು ಬಂಡಿ ಹೋಗ್ಲಾರ್ದಂಗೆ ಬಿತ್ತಾಕ ಬೆಳೆಯಕ್ಕೆ ಆಗ್ಲಾರ್ದಂಥ ಸಂದರ್ಭಗಳದಾವು. ಅದಕ್ಕೆ ದಯವಿಟ್ಟು ಏನೈತಿ ಹೊಲಕ್ಕೆ ಹೋಗುವಂಥ ರಸ್ತೆಗಳನ್ನ ರಿಪೇರಿ ಮಾಡಿಕೊಡೋಕೆ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕು ಸರ್. ಆಮೇಲೆ ಪೊಲೀಸ್ ಸಂಬಂಧಪಟ್ಟಂತೆ ನಮ್ಮಲ್ಲಿ ಅಂತ ಯಾವುದೇ ಪ್ರಕರಣಗಳಿಲ್ಲ. ನಮ್ಮಲ್ಲಿ ಸಾಮರಸ್ಯ ಜೀವನ ಅದ ಅಂತ ಹೇಳ್ಕೊಂಡು ನಾವೆಲ್ಲ ಅರ್ಥ ಮಾಡ್ಕೊಂಡಿವಿ ಸರ್. ಅವ್ರು ಬಂದರು ಸಹಿತ ಸ್ಪಂದನೆ ಮಾಡ್ತಾರೆ ನಮ್ಮ ಪಿ ಎಸ್ I ಸಾಹೇಬರು. ಇಲ್ಲ ಸಣ್ಣ ಪುಟ್ಟಗಳಿದ್ರೆ ಎಲ್ಲವುಗಳನ್ನ.
ಅಲ್ಲೇ ಏನು ದೊಡ್ಡ ಸಮಸ್ಯೆಗಳು.
ಅಲ್ಲ, ತಮ್ಮ ಪರಿಚಯ.
ಮೂರು ಜನ ವರಿಷ್ಠಾಧಿಕಾರಿಗಳು ಜಿಲ್ಲೆ ನಮ್ಮ ಊರಿಗೆ ಬಂದಿದ್ದು ಬಹಳ ಸಂತೋಷ ಪಡ್ತಕ್ಕಂಥ ವಿಷಯ. ಮಾನ್ಯ ಜಿಲ್ಲಾಧಿಕಾರಿ ಆಗ್ತಂತ ಡಾಕ್ಟರ್ ರಾಜೇಂದ್ರನ್ ಸಾಹೇಬ್ರು ಇದ್ರಲ್ಲ, ಅವ್ರು ಬಂದಿದ್ರು. ನಮ್ಮ ಊರಿಗೆ ಜಿಲ್ಲಾಧಿಕಾರಿ ಬಂದಿದ್ದಾರಂತ ಅವಾಗ ಸಂತೋಷ ಪಟ್ಟಿದ್ವಿ. ಈಗ ಅದಕ್ಕಿಂತಲೂ ಹೆಚ್ಚಿಗೆ ಸಂತೋಷ ಪಡ್ತಕ್ಕಂಥ ಕೆಲಸ ಈಗ ನೀವೆಲ್ಲ ಬಂದಿದ್ದೀರಿ. ಬಹುಶಃ ಹಗಲಿ ಆಗಿದ್ರೆ ಎಲ್ಲ ಬಹುಶಃ ಜಾಗ ಹಿಡಿತಿತ್ತು ಎಲ್ಲ ಗೊತ್ತಿಲ್ಲ. ನಾವೆಲ್ಲ ಬರ್ತೀರಂತಂದ್ರೆ ಬನ ಜನ ಭಾಳ ಸೇರ್ತಿದ್ರು. ಅದಕ್ಕೆ ಗ್ರಾಮೀಣ ಪ್ರದೇಶಕ್ಕೆ ಸಂಬಂಧಪಟ್ಟಂಗೆ ನೀವು ಕೆಲಸ ಮಾಡಿಕೊಡ್ಬೇಕಂತ ಒಂದು ವಿನಂತಿ. ನಮ್ಮ ಮುತ್ತು ಸರ್ ಅವರು ಸಹ ಕೆಲಸ ಮಾಡ್ತಾರೆ, ಚಲೋ ಅದೇ ಸರ್. ಅವ್ರಿಗೆ ಸಹಿತ ನಾವು ಪ್ರೋತ್ಸಾಹ ಕೊಡ್ತೀವಿ. ನಿಮ್ಮದು ಪ್ರೋತ್ಸಾಹ ಇರ್ಬೇಕಂತೇಳಿ ವಿನಂತಿ ಮಾಡ್ಕೊತೀವಿ.
Very good, thank you. ಕುಡಿಯೋ ನೀರು ನಿಮಗೆ ಮನೆ ಮನೆಗೆ ಬರ್ತಾ ಇದೆ, ಕನೆಕ್ಟ್ ಮನೆ ಮನೆ ಕನೆಕ್ಷನ್ ಹೆಂಗೆ ಕೊಟ್ಟಾರ, ಓವರ್ ಹೆಡ್ ಟ್ಯಾಂಕ್ ಎಷ್ಟು ನೀರು ಐತಿ, ಎಷ್ಟು ದಿವ್ಸಕ್ಕೊಮ್ಮೆ ಬಿಡ್ತಾರ, ಏನು ಸಮಸ್ಯೆ ಇದೆ ಅಂತ ಅದ್ರ ಬಗ್ಗೆ ಯಾರಾದ್ರೂ ಒಬ್ರು ಬೆಳಕು ಚೆಲ್ಬೇಕು.
ಸರ್ ಆಗ್ಬೇಕು ಸರ. ಅದನ್ನ ಏನಾಗೈತ್ರಿ, ಇಲ್ಲೆಲ್ಲ ಜೆ ಜೆ ಎಮ್ದು ಆಲ್ರೆಡಿ ಮುಗ್ದ ಸರ. ಇನ್ನೂ ಸ್ವಲ್ಪ ಅದು ಹೆಚ್ಚುವರಿ ಅದನ್ನ ನೀವು ಮಾಡಿಕೊಡ್ಬೇಕು ಸಾಹೇಬ್ರೆ. ನಿಮ್ಮ ಒಂದು ವ್ಯಾಪ್ತಿಯಲ್ಲಿ ಬರುತ್ತೆ ಸಾಹೇಬ್ರೆ. ಅದನ್ನ ಮಾಡಿಕೊಟ್ರೆ ನಮ್ಗೆ ಎಲ್ರಿಗೆ ಅನುಕೂಲ ಆಗತ್ತಂತ ನಮ್ಮ ಒಂದು ಅನಿಸಿಕೆ.
ಈ ಒಟ್ಟಾರೆ ಕುಡಿಯೋ ನೀರಿಂದ ಏನು ಇಶ್ಯೂ ಇದೆ?
ಕುಡಿ ನೀರಿನ ಸರ್ ಸರ್ ಐದು ನೀರಿದೆ ಸರ್.
ಸಫಿಷಿಯಂಟ್ ಇದೆ ನೀರು?
ಆದರೆ ಈಗ ಎಲ್ಲರಿಗೂ ಕೂಡ ಏನೈತಲ್ಲ, ಜೆ ಜೆ ಎಮ್ ಇನ್ನೂ ಎಲ್ಲರಿಗೂ ತಲುಪಿಲ್ಲ ಸರ್.
ಆಯ್ತು ಆಯ್ತು.
ಈಗ ಹಳೆ ಏನು ಇದಾವಲ್ಲ ಸರ, ಓಡಿದ್ದು ಅಷ್ಟೇ ತಲುಪ್ತದೆ ಸರ್. ಸಾಕು ಫಿಲ್ಟ್ರ್ ನೀರಿದೆ ಸರ್. ಆ ವ್ಯವಸ್ಥೆ ಭಾಳ ಮಾಡಿ, ಯಾಕೆ ನಮ್ಮ ಮಕ್ಳು ಇಲ್ಲಿ ಎಲ್ಲರೂ ಕೂಡ ಕಲಿತು ಅದು ಭಾಳ ದಿವಸ ಸರ್. ಸ್ವಲ್ಪ ಆದಷ್ಟು ನಿಮ್ಮ ಇದ್ರಲ್ಲಿ ಇಟ್ಕೊಂಡು.
ಯಾವುದು ಪ್ರೈಮರಿ ಸ್ಕೂಲ್, ಹೈಸ್ಕೂಲ್ ಇದೆ?
Primary school sir.
ಸಾಹೇಬ್ರು ಒಂದೊಂದು ಇದ್ರ ಮೇಲೆ ಬರ್ತಾರೆ. ಮೊದಲು ಮೊದಲು ಜೆ ಜೆ ಎಂ ಕನೆಕ್ಷನ್ ಇರ್ತಕ್ಕಂಥದ್ದು ಅಲ್ಲಿವರೆಗೆ ಕೊಟ್ಟರೆ ಸಾಕು.
ಕಲೆಕ್ಷನ್ ಕೊಟ್ರು ನೀರು ಒತ್ತಲ್ರಿ ಸರ್. ಅದು ಸಪ್ರೇಟಾಗಿ ಕೊಡಂತ ಹೇಳಿರಿ ನಾವು ಸ್ಕೂಲ್ಗೆ.
ಹ್ಮ್
ಅಲ್ಲಿ ಯಾಕಂದ್ರೆ ನಮ್ಮ ಮಕ್ಳು ಎಲ್ಲರೂ ಅಲ್ಲೇ.
ಈಗ ಸ್ಕೂಲಿಗೆ ನೀರಿಂದ ಹೆಂಗಿದೆ
ಇನ್ನೂ ಕದ್ರ ಸರ ಕುಡಿಯೋ ನೀರಿಗೆ ಮಕ್ಕಳಿಗೆ ಇನ್ನೂ ನೀರು ಇಲ್ರಿ ಸರ್, ಕುಡಿಯೋ ನೀರು.
ನೀರು ಸಪರೇಟ್ ಬೋರ್ ಇದೆ ಅಥವಾ ಯಾವ ನೀರು ಸಪ್ಲೈ ಬರ್ತದಲ್ಲ, ಆ ಕನೆಕ್ಷನ್ ಕೊಡ್ಲಿಕ್ಕೆ ಸೂಚನೆ ಕೊಟ್ಟಿದ್ದೀವಿ. ನಿಮ್ಮಲ್ಲಿ ಇನ್ನೂ ಆಗಿಲ್ಲ. ಅದು ಮಾಡುವಾಗ ಖಂಡಿತ ಅಲ್ಲಿ ಕೊಡ್ಲಿಕ್ಕೆ ಹೇಳ್ತೀವಿ. ಮತ್ತೆ ಪ್ರೆಷರ್ ಬಗ್ಗೆ ನೀವೇನ್ ಮಾತಾಡ್ತಾ ಇದ್ರಿ, ಈಗ ಪ್ರೆಷರ್ ಇಲ್ಲ ನಮ್ಮೂರ ನಮ್ಮೂರುಗಳಲ್ಲಿ. ಜೆ ಜೆ ಎಮ್ ಅಲ್ಲಿ ನಾವು ಎಲ್ಲಾ ಕಡೆ ವಾಲ್ ಕೊಡ್ಸಿದೀವಿ. ಹೈಟ್ ಮೇಲೆ ನಿಮ್ಮ ಊರಿಗೆ ಹೈಟ್ ಮೇಲೆ ಹಿಂಗೆ ಸ್ಲೋಪ್ ಇದೆ, ಎಲ್ಲಾ ಕಡೆ ನೀರು ಹೋಗ್ಲಿ ಅಂತೇಳಿ ಪ್ರೆಷರ್ ಗಾಸ್ ಹಾಕ್ತೀವಿ. ಹಾಗಾಗಿ ಅದನ್ನು
ನಮ್ಮ ಊರಾಗ ಒಂದು ಬಸ್ ಬಾಯ ಬರೋದಿಲ್ಲ.
ಹೌದು ಸರ್, ಅದು ಅಂದ್ರೆ ನಮ್ಗೆ ಭಾಳ ಇದೈತೆ ಸರ್.
ಇಲ್ಲೇ ಒಂದು ಸಾವಿರ ಹುಡುಗರು ಇಲ್ಲಿಂದ ಇಲ್ಲಿಂದ ಅಲ್ಲಿ ಹೋಗ್ತಾರೆ ಎರಡು ಕಿಲೋಮೀಟ್ರ್ ಹೋಗುತ್ತಲೇ ಬಸ್ ಪಾಸ್ ಆದ್ರೆ ಅವರು ಸ್ಕೂಲ್ ಎಲ್ಲ ಹುಡುಗರು ತಪ್ತವ್ರಿ. ಮೇನ್ ನಮ್ಗೆ ಬಸ್ ಬರ್ಬೇಕು ಹೊರಗೆ. ಸಾವಿರಾರು ಹುಡುಗರು ಮುಂಜಾನೆ ಅಂತ ಹೋಗ್ತಾರೆ, ಇಲ್ಲಿಂದ ಅಲ್ಲಿಗೆ ಕ್ರಾಸಿಗೆ ಹೋಗ್ತಾರೆ. ಮತ್ತೆ ಇವ್ರು ಏನ್ ಮಾಡ್ತಾರೆ ಪಂಚಾಯತ್ ಹ್ಞೂ ಸರ್,
ಮೊದ್ಲು ಬರ್ತಿದ್ವಾ ಅಥವಾ ಹೆಂಗೆ? ಮೊದ್ಲು ಬರ್ತಿದ್ವಾ?
ಮೊದಲು ಬರ್ತಿತ್ತು ಸರ್, ಮೊದಲು ಬರ್ತಿತ್ತು ಸರ್.
ಮತ್ತು ಪಂಚಾಯತ್ ಏನ್ ಮಾಡ್ತಾರೆ, ಸಂಧಿ ಗೊಂದಿ ಏನಾರ ಯಾಕೆ ಇರ್ಬೇಕ್ರಿ, ಹಳಾಗಿ ಒಂದ್ರ ಮೇಲೆ ಒಂದು ಕಟ್ಸೋಲ್ರಕ್ಕ. ಮೇನ್ ರೋಡ್ ಈಗ ಸದ್ಯ ನೀವೇ ಇಲ್ಲಿ ಹೋಗ್ರಿ, ಒಬ್ರು ಒಂದ್ ಗಾಡಿ ಬಂದ್ರೆ ಹಿಂಗ್ ನಿಂದ್ರಂಗಿಲ್ಲ. ಮೇನ್ ಆಡ್ ರೋಡಿಗೆ ಕಟ್ಟಿದ್ರು ಯಾವ ಪರ್ಮಿಷನ್ ಇಲ್ಲ, ಬಚ್ಚಲ ಎಲ್ಲಿ ಬಿಡ್ಬೇಕನ್ನಂಗಿಲ್ಲ, ಮಗ್ಳ ಮನೆಯವ್ರು ಏನು ಕೇಳಂಗಿಲ್ಲ. ಪಂಚಾಯತ್ ಅಂಕಾರ ನಮ್ಗೆ ಇದಕ್ಕೂ ಉಪಯೋಗ ಇಲ್ಲ. ಇವ್ರು ಬಂದಾಗಂತೆಲ್ಲ ಮೊದಲಿಂದು ಇಲ್ಲೇ ಇಲ್ಲೇ ನೀವು ಹೋರಿ, ಒಬ್ರು ನಿಮ್ ಗಾಡಿ ಬಂದ್ರೆ ನಿಮ್ಗೆ ಮಗ್ಗ ಸರಿಯಾಗಿ ಬರೋದಿಲ್ಲ. ಅದಕ್ಕೆ ಇಲ್ಲಿಂದ ಅಲ್ಲಿಗೆ ಒಟ್ಟ ನೀವು ಊರಾಗ ಏನಾರ ಮಾಡ್ರಿ, ಮೇನ್ ರೋಡ್ ಯಾರ ಕಳ್ಸ್ಕೊಳ್ಳೋ ಹೊತ್ನ್ಯಾಗ ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು.
ಅದ್ರಂಗ ಅದು ಕಾಲ ಮಾಡಿದ್ರು, ಕಾಲ ಮಾಡಿಸಿ ಅದು ತಂದು ಮತ್ತೆ ಐದು ನಿಮಿಷ ಕಬ್ಬಿನ ಅದು ನೇಲ್ ಮತ್ತು ಅವ್ರು ಹೆಂಗೈತೆ ಕೇಳಿ
ಇಲ್ಲಿಂದ ಅಲ್ಲಿ ಹೋಗ್ತಾರೆ, ಸಾವಿರಾರು ಹುಡುಗರು ಹೋಕ್ಕವು. ಈಗ ಸ್ವಲ್ಪ ಲೇಟಾಗಿ ಹೋಗಿ ಬಸ್ ತಪ್ಪಿದ್ರೆ ಕ್ಲಾಸ್ ದಿನ ತಪ್ಪಿಸ್ಕೊಡ್ತಾವೆ. ಮುದುಕರು ನಾವು ಇಳಿದ್ರೆ ಅಲ್ಲೇ ರೋಡು ಎರಡು ಕಿಲೋಮೀಟ್ರ್. ಇವತ್ತಿನಾಗ ಬಸ್ ಬಂದ್ರೆ ಅಲ್ಲಿಂದ ಹೆಂಗೆ ಬರ್ಬೇಕ್ರಿ? ಬೀಗರು ಬಿದ್ರೆ ಹೆಂಗೆ ಬರ್ಬೇಕ್ರಿ? ಇದು ಸಾರ್ವಜನಿಕರು ನಾನು ವೈಯಕ್ತಿಕ ಅಲ್ಲ.
ಒಂದು ಬಸ್ ಹೊರ ಬರೋದಿಲ್ಲ.
ಡಿ ಸಿ ಮೇಡಮ್ ಹೇಳ್ತಾರೆ, ಕೇಳಿಸ್ಕೊಂಡ್ರು.
ನಿಮ್ಮೂರಾರ ಒತ್ತುವರಿ ಮಾಡಿರೋದಲ್ವಾ? ನೋಡಿ, ಏನು ಒತ್ತುವರಿ ಮಾಡ್ಯಾರಂತಲ್ಲ, ರೆವಿನ್ಯೂದೋ ಅಥವಾ ನಿಮ್ದೋ ನೋಡಿ ಎವಿಕ್ಷನ್ ಮಾಡಿಸ್ರಲ್ಲ.
ಒತ್ತುವರಿ ಮಾಡಿದಾಗ ಮನೆ ಒಂದು ಹದಿನೈದು ತಿಂಗಳಿಂದ ರೀ ಮೇಡಮ್, ಅದನ್ನೆಲ್ಲ ಕ್ಲೀನ್ ಮಾಡಿಸಿದೇನೆ ರೀ.
ಎವಿಕ್ಷನ್ ಮಾಡಿಸಿ ನಾನು ಇವ್ರಿಗೆ ಹೇಳ್ತೀನಿ, ಏನು K S R T C ಅವ್ರಿಗೆ ಹೇಳ್ತೀನಿ ಜಾಗ.
ಬಟ್ ಇನ್ನೊಂದು ಮೇಡಮ್.
ಮೇ ಬಿ
ನಮ್ಮದು ಆಜು ಬಾಜುದವ್ರದ್ದು ಡೀಟೇಲ್ಸ್ ಹಾಕಿ ಕೊಡಿ. ನಮ್ಮದು ಆನ್ಲೈನಲ್ಲಿ ಎಂಟ್ರಿ ಮಾಡ್ತಿರ್ತೀವಿ ನಾವು. ಅದು ಇವರು ಉದ್ದೇಶಪೂರ್ವಕವಾಗಿ ಮಾಡ್ಯಾರೋ ಅಥವಾ ಕಣ್ ತಪ್ಪಿ ಮಾಡ್ಯಾರೋ ಏನನ್ನು ಚೆಕ್ ಚೆಕ್ ಮಾಡ್ತೀವಿ. ಈಗ ಜನರಲ್ ಆಗಿ ಹೇಳೋಣ, ಏನು ಇವ್ರು ಏನಂತಾರೆ, ಎಲ್ಲ ಕರೆಕ್ಟ್ ಮಾಡಿ ಅಂತ ಹೇಳ್ತಾರೆ. ನೀವು ಸ್ಪಷ್ಟವಾಗಿ ಯಾರ ಮನೆ ಈ ಥರ ತಪ್ಪಾಗಿದೆ ಅದು ದಯವಿಟ್ಟು ಡೀಟೇಲ್ಸ್ ನಾನು ಚೆಕ್ ಮಾಡ್ತೇನೆ.
ಸರಿ ಸರ್. Okay sir.
ಕೂಸು ಅವ್ರ ಮನಿ ಬಾಗಿಲ ದಾಟ್ಬಿಟ್ರು ರೋಡಿಗೆ ಯಾವ ಗಾಡಿ ಬಂದ್ರೆ ಅನಾಹುತ ಆದ್ರೆ ದೊಡ್ಡ ಅನಾಹುತ ಆಕ್ಕವು. ಅದಕ್ಕೆ ಇನ್ನೊಂದು ಇದು ಮೇನ್ ರೋಡ್ ಅದ ಸ್ವಲ್ಪ ಸ್ವಚ್ಛ ಇರಲಿ, ಉಳ್ಕ್ಯಾದ ಏನ್ರಿ ಹಾಕೋದು
ನಾವು ಒಳ್ಳೆ ಪಾಯಿಂಟ್ ನಾವು ಒಳ್ಳೆ ಪಾಯಿಂಟ್ ರೈಸ್ ಮಾಡಿದ್ದೀವಿ. ಎಲ್ಲ ರೀತಿಯಿಂದ ತಾವು ಹೇಳ್ತಾ ಇರೋದು ನಾವು ಫಸ್ಟ್ ತಗೋತೀವಿ, ನಾವು ನೋಟ್ ಮಾಡ್ಕೋತೀವಿ. ನಾವು ಯಾವ ರೀತಿ ಇಂಪ್ಲಿಮೆಂಟ್ ಮಾಡೋದ್ ಬಗ್ಗೆನೂ ಜಿಲ್ಲಾಧಿಕಾರಿಗಳು, ನಾವು, ಎಸ್ ಪಿ ಸಾಹೇಬ್ ಎಲ್ಲ ಸೇರಿ ತೀರ್ಮಾನ ಮಾಡ್ತೀವಿ. ನಮಗೆ ನಿಮ್ಮ ಕಡೆಯಿಂದ ಏನು ಸಹಕಾರ ಬೇಕು? ಒಂದು ಏನಂದ್ರೆ ಸಾರ್ವಜನಿಕರ ಸಹಭಾಗಿತ್ವ ಅಂತ ಒಂದು ಪದ ಇದೆ. ಹಂಗಂದ್ರೆ ಏನು? ಇಂಥ ವಿಚಾರಗಳ ಬಗ್ಗೆ, ಸ್ವಚ್ಛತೆ ಬಗ್ಗೆ, ಅಥವಾ ಈ ರೋಡ್ ಯಾರೋ ಬಂಡಿ ಚಕ್ಡಿ ಇದ್ರೆ ಈಗ ಪಿ ಡಿ ಒ ಆಗಲಿ ಇನ್ನೊಬ್ಬರಾಗಲಿ ಪೊಲೀಸ್ ಬಂದು ಎಷ್ಟು ದಿವಸ ಬಂದು ಅವ್ರು ತಗ್ಸು ಹೇಳೋದು ಮಾಡೋಕ್ಕಾಗತ್ತಾ? ಅಥವಾ ಅವ್ರ ಮೇಲೆ ಕೇಸ್ ಹಾಕಿ ಜೈಲಿಗೆ ಕಳ್ಸೋಕ್ಕಾಗತ್ತಾ ಚಕಡಿ ಇಟ್ಟಾನಂತೇಳಿ? ಹಾಗಾಗಿ ಸಾರ್ವಜನಿಕರು ನೀವು ಯಾವಾಗ ಜಾಗರೂಕತೆ ಆಗ್ತೀರಿ, ನೀವು ಒಬ್ರಿಗೊಬ್ರಿಗೆ ಯಾರಿಗೆ ತಿಳುವಳಿಕೆಯಿಂದ ಮೂಡಿಸ್ತೀರಿ, ಯಾರಾದರೂ ತೊಂದರೆ ಕೊಡ್ತಿದ್ರೆ ಎಲ್ಲರೂ ಯಾರು ಮುಖ ಮುಖಂಡರಿರ್ತೀರಿ, ಹಿರಿಯರಿರ್ತೀರಿ, ನಿಮ್ಮ ಪಂಚಾಯತಿ ಸದಸ್ಯರು, ಮೆಂಬರ್ಸ್ ಯಾರು ಈ ಥರ ಲೀಡ್ ಎಲ್ಲರೂ ಸೇರ್ಕೊಂಡು ಅದನ್ನ ಬಗೆಹರಿಸ್ಕೊಂಡು ಮಾಡಬೇಕು. ನಾವು ಸಣ್ಣವರಿದ್ದಾಗ ನಮ್ಮ ಅಜ್ಜ ನಮ್ಮ ತಾತಗಳೆಲ್ಲ ಈ ಥರ ಮಾಡ್ತಿದ್ರು. ಅವ್ರು ಅವ್ರು ಹೇಳಿದ್ರೆ ನೋಡಪ್ಪ ಹಿಂಗೆಲ್ಲ ಸಮಸ್ಯೆ ಆಗ್ತದೆ, ಸಾರ್ವಜನಿಕ ತೊಂದರೆಗಳಾಗ್ತವ, ನೀವು ಮಾಡಬೇಡಿ ಅಂದ್ರೆ ಯಾರು ಮಾಡ್ತಿರ್ಲಿಲ್ಲ. ಈಗ ನೀವು ಜಾಗರೂಕತೆಯಿಂದ ಅಂಥವನ್ನೂ ಸ್ವಲ್ಪ ನೀವು ನಮಗೆ ಸಹಕಾರ ಕೊಡಬೇಕು. ಈಗೆಲ್ಲ ನೀವು ಅಧಿಕಾರಿಗಳು ಹೋಗಿ ಪಂಚಾಯತಿ ನೋಡ್ರಿ ಈ ಥರ ಆಗ್ತಾದೆ ಅಂತ ಅನ್ನೋದಕ್ಕಿಂತ ನೀವು ಮಾಡಿ. ನಿಮ್ಮ ಕಡೆಯಿಂದ ಅದು ಇನ್ನೊಂದು ಹೇಳಿದ್ರು ಒತ್ತುವರಿ ಬಗ್ಗೆ, ಒತ್ತುವರಿ ಬಗ್ಗೆ ನಾವು ಕ್ರಮ ಯಾವುದು ಟಾಯ್ಲೆಟ್ಗಳು ರೋಡ್ ಕಟ್ಟಾರ, ಯಾವುದು ಜಾಗ ಬಿಟ್ಟಿಲ್ಲ ಅಂತ ಅವನ್ನ ಪಟ್ಟಿ ಮಾಡಿಕೊಡಿ. ಅದಕ್ಕೆ ಏನೆಲ್ಲ ನಾವು ಟೈಮ್ ಬಾಂಡ್ ತೊಗೊಂಡು ಮಾಡ್ಬೇಕಾಗುತ್ತೆ ಹಂತ ಹಂತವಾಗಿ ನಾವು ಮಾಡ್ತೀವಿ. ಬಟ್ ನಿಮ್ಮದು ಸಹಕಾರ ವೆರಿ ಇಂಪಾರ್ಟೆಂಟ್.
ರೈತರಿಗೆ ಅನುಕೂಲ ಆಗೋದು ಆ ಚಿಕ್ಕಮಾಗಿ
ಯಾವುದು?
ಬ್ಯಾರೇಜ್ ಮಲಪ್ರಭಾ ಬ್ಯಾರೇಜ್ ಇದೆ.
ಚಿಕ್ಕಮಾಗಿ ಮಲಪ್ರಭಾ.
ಅದಕ್ಕೆ ಹಾಕಿರುವಂತ ಗೇಟ್ಗಳು ಕಾಣೆ ಆಗಿದೆ ಅಂತ ಹೇಳಿ ಮೊನ್ನೆ ಪಿ ಡಬ್ಲ್ಯೂ ಎಸ್ ಸರ್ ಹೇಳಿದ್ರು.
ಹಾಂ.
ಅದಕ್ಕೆ ಕೇಳಿದ್ರ ಯಾರೋ ಕದ್ಕೊಂಡು ಹೋಗ್ಯಾರಿ, ನಾವೇನ್ ಮಾಡೋಣ ಅಂತ ಬೇಜವಾಬ್ದಾರಿತನ ಹೇಳ್ತಾರೆ.
ಮೊನ್ನೆ ಅದು ಜಿಲ್ಲಾ ಉಸ್ತುವಾರಿ ಸಚಿವರ ಗಮನಕ್ಕೆ ಬಂದು ಹೇಳಿದ್ರು ಅವರು.
ಈಗ ನಾವು ಅವ್ರ ಕಡೆಯಿಂದ ತಂದು ಕಂಪ್ಲೇಂಟ್ ತಗತ್ತೆ ಹಚ್ಚಕ್ಕೆ ಪ್ರಯತ್ನ ಮಾಡ್ತೀವಿ. ಇದೇ ರೀತಿಯಿಂದ ಎಂಬತ್ತು ಗೇಟನ್ನ ನಮ್ದು ಗುಳೇದಗುಡ್ಡದಲ್ಲಿ ಹೊಸ.